ಹಿಂದೂ ಧರ್ಮದಲ್ಲಿ ವಾರದ ಪ್ರತಿ ದಿನವನ್ನು ಒಬ್ಬ ದೇವರು ಮತ್ತು ಗ್ರಹಕ್ಕೆ ಸಮರ್ಪಿಸಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳವಾರ ಹನುಮಂತನ ದಿನವಾಗಿದೆ ಮತ್ತು ಕುಜ ಅಥವಾ ಮಂಗಳ ಗ್ರಹಕ್ಕೆ ಮೀಸಲಾದ ದಿನವಾಗಿದೆ. ಅವನ ದಿನದಂದು ದೇವರನ್ನು ಪೂಜಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ ಮತ್ತು ಅದೇ ರೀತಿ ದೇವರಿಗೆ ಇಷ್ಟವಾಗದ ಅಶುಭಕರವಾದ ಕೆಲಸಗಳನ್ನು ಮಾಡುವುದು ಕೂಡ ನಿಷೇಧ. ಮಂಗಳ ಗ್ರಹದ ವಿಚಾರಕ್ಕೆ ಬಂದರೆ ಮಂಗಳ ಗ್ರಹವು ಒಬ್ಬರ ಶಕ್ತಿ, ಶೌರ್ಯ ಮತ್ತು ಧೈರ್ಯದ ಹಿಂದಿನ ಶಕ್ತಿಯಾಗಿದೆ. ಅದರ ಕೆಂಪು ಬಣ್ಣದಿಂದಾಗಿ ಮಂಗಳ ಗ್ರಹವು ಒಬ್ಬರ ರಕ್ತದ ಮೇಲೆ ವಿಶೇಷ ಪರಿಣಾಮವನ್ನು ಬೀರುತ್ತದೆ. ಮಂಗಳವಾರದಂದು ಮಂಗಳನನ್ನು ಪೂಜಿಸುವುದರಿಂದ ಮಂಗಳ ಅಥವಾ ಮಾಂಗಲಿಕ ದೋಷವನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಜ್ಯೋತಿಷ್ಯದಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಜಾತಕದಲ್ಲಿ ಕಡಿಮೆ, ಮಧ್ಯಮ ಮತ್ತು ಅಧಿಕ ಮಂಗಳ ದೋಷವನ್ನು ಹೊಂದಿರಬಹುದು. ಕಡಿಮೆ ಮತ್ತು ಮಧ್ಯಮ ಮಂಗಳ ದೋಷ ಚಿಂತೆ ಮಾಡುವ ವಿಷಯವಲ್ಲ, ಆದರೆ ಹೆಚ್ಚು ಮಂಗಳ ದೋಷ ನಿಮ್ಮ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಈ ದೋಷವು ಕೆಲವು ಸ್ಥಳೀಯರಿಗೆ ಮದುವೆಯಲ್ಲಿ ವಿಳಂಬವನ್ನು ಉಂಟುಮಾಡುತ್ತದೆ. ಆದ್ದರಿಂದ ಸಾಧ್ಯವಾದಾಗಲೆಲ್ಲ ಮಂಗಳ ಗ್ರಹವನ್ನು ಮೆಚ್ಚಿಸಲು ನೀವು ಪರಿಹಾರಗಳನ್ನು ಅನುಸರಿಸುವುದು ಉತ್ತಮ ಮತ್ತು ಪ್ರಾಮಾಣಿಕವಾಗಿ ನೀವು ಮಂಗಳವಾರ ಈ ಕೆಲಸಗಳನ್ನು ಮಾಡುತ್ತಿದ್ದರೆ ಅಥವಾ ಈ ವಸ್ತುಗಳನ್ನು ಖರೀದಿಸುತ್ತಿದ್ದರೆ ಅದನ್ನು ತಕ್ಷಣವೇ ನಿಲ್ಲಿಸಿ. ಮಂಗಳವಾರದಂದು ಈ ಕೆಲಸಗಳನ್ನು ಅಪ್ಪಿತಪ್ಪಿಯೂ ಮಾಡಲೇಬೇಡಿ. ಮಂಗಳವಾರ ಕ್ಷೌರವನ್ನು ಮಾಡಬಾರದು. ಮಂಗಳವಾರ ಕುಜ ಅಥವಾ ಮಂಗಳ ಗ್ರಹದಿಂದ ಆಳಲ್ಪಡುತ್ತದೆ. ಮಂಗಳ ಗ್ರಹವು ಅಂಗಾರಕ ಎಂದು ಕರೆಯುತ್ತಾರೆ ಮತ್ತು ಶಾಖಕ್ಕೆ ಸಂಬಂಧಿಸಿದೆ. ಈ ದಿನವು ಮಾನವ ದೇಹ ಮತ್ತು ರಕ್ತದಂತಹ ಸಂಬಂಧಿಸಿದ ಅಂಶಗಳ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಇತರ ಯಾವುದೇ ದಿನಕ್ಕಿಂತ ಸುಲಭವಾಗಿ ಕೋಪವನ್ನು ಉಂಟುಮಾಡುತ್ತದೆ. ಆದ್ದರಿಂದ ಶೇವಿಂಗ್ನಂತಹ ಅಪಾಯಕಾರಿ ವಿಷಯಗಳಲ್ಲಿ ಪಾಲ್ಗೊಳ್ಳದಂತೆ ಶಿಫಾರಸು ಮಾಡಲಾಗಿದೆ. ಅದು ನಿಮಗೆ ಹೆಚ್ಚು ಕೆಟ್ಟ ತೊಂದರೆ ಉಂಟು ಮಾಡಬಹುದು. ನೀವು ನಿಜವಾಗಿಯೂ ಶೇವ್ ಮಾಡಲು ಬಯಸಿದರೆ ಕ್ಷೌರ ಮಾಡಲು ಬುಧವಾರ ಉತ್ತಮ ದಿನವಾಗಿದೆ. ಮಂಗಳವಾರದಂದು ಉದ್ದಿನ ಬೇಳೆಯನ್ನು ಅಪ್ಪಿತಪ್ಪಿಯೂ ಬಳಸಲೇಬಾರದು. ಮಂಗಳವಾರದಂದು ನೀವು ಮಾಡಬಾರದ ಇನ್ನೊಂದು ವಿಷಯವೇನೆಂದರೆ ಮನೆಯಲ್ಲಿ ಉದ್ದಿನ ಬೇಳೆ ಬಳಸಬೇಡಿ. ಜ್ಯೋತಿಷಿಗಳ ಪ್ರಕಾರ ಉದ್ದಿನ ಬೇಳೆ ಶನಿ ಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿದೆ. ಶನಿ ಮತ್ತು ಮಂಗಳ ಗ್ರಹಗಳ ಸಂಯೋಜನೆಯು ಸ್ಥಳೀಯ ಮತ್ತು ಅವನ ಕುಟುಂಬಕ್ಕೆ ತೀವ್ರವಾದ ಹಾನಿಯನ್ನು ಉಂಟು ಮಾಡಬಹುದು. ಮಂಗಳವಾರ ಉಗುರುಗಳನ್ನು ಕತ್ತರಿಸಬಾರದು. ಗುರುವಾರ ಮತ್ತು ಶನಿವಾರ ಹೊರತುಪಡಿಸಿ ಮಂಗಳವಾರ ಉಗುರುಗಳನ್ನು ಕತ್ತರಿಸುವುದು ಅಶುಭವೆಂದು ಪರಿಗಣಿಸಲಾಗಿದೆ.
ಆದರೆ ಮಂಗಳವಾರ ಉಗುರುಗಳನ್ನು ಕತ್ತರಿಸುವುದು ಕೆಟ್ಟದ್ದು ಏಕೆ ಅಂತ ನಿಮಗೆ ಗೊತ್ತಿದೆಯಾ? ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಉಗುರುಗಳು, ಕೂದಲುಗಳು, ಕೊಳಕು ಮುಂತಾದ ಎಲ್ಲ ರೀತಿಯ ತ್ಯಾಜ್ಯ ವಸ್ತುಗಳನ್ನು ಶನಿಯು ಆಳುತ್ತಾನೆ ಮತ್ತು ರೇಜರ್ಗಳು, ಉಗುರು ಕತ್ತರಿಸುವುದು, ಕತ್ತರಿ ಇತ್ಯಾದಿಗಳನ್ನು ಮಂಗಳನು ಆಳುತ್ತಾನೆ. ಈ ಎರಡು ವಿಷಯಗಳ ಘರ್ಷಣೆಯು ಒಬ್ಬರ ದೇಹಕ್ಕೆ ಹಾನಿಯನ್ನುಂಟು ಮಾಡುತ್ತದೆ. ವಿಶೇಷವಾಗಿ ಮಂಗಳ ಅಥವಾ ಶನಿಯು ಶಕ್ತಿಯಿಂದ ತುಂಬಿರುವ ದಿನದಲ್ಲಿ, ಅಂದರೆ ಮಂಗಳವಾರ ಮತ್ತು ಶನಿವಾರದಂದು ಉಗುರುಗಳು ಅಥವಾ ಕೂದಲುಗಳನ್ನು ಕತ್ತರಿಸುವುದನ್ನು ತಪ್ಪಿಸಬೇಕು. ಅಲ್ಲದೆ ಗುರುವಾರ ಉಗುರುಗಳನ್ನು ಕತ್ತರಿಸಬಾರದು, ಏಕೆಂದರೆ ಗುರುವಾರ ಗುರುಗ್ರಹದ ದಿನ, ವಿಸ್ತರಣೆಯ ದಿನ. ವಿಸ್ತರಣೆಯನ್ನು ಸೂಚಿಸುವ ಯಾವುದನ್ನಾದರೂ ಗುರುವಾರ ತಿರಸ್ಕರಿಸಬಾರದು. ನಿಮ್ಮ ಹಿರಿಯ ಸಹೋದರನೊಂದಿಗೆ ಈ ದಿನ ಜಗಳವಾಡಬಾರದು. ಜ್ಯೋತಿಷ್ಯದಲ್ಲಿ ಮಂಗಳವು ಹಿರಿಯ ಸಹೋದರನೊಂದಿಗಿನ ಸಂಬಂಧವನ್ನು ನಿಯಂತ್ರಿಸುತ್ತದೆ. ಆದ್ದರಿಂದ ನೀವು ಮಂಗಳವಾರ ನಿಮ್ಮ ಅಣ್ಣನೊಂದಿಗೆ ಎಂದಿಗೂ ಜಗಳವಾಡಬಾರದು. ಅಂತಹ ಯಾವುದೇ ಹೋರಾಟದಲ್ಲಿ ನೀವು ಉದ್ದೇಶಪೂರ್ವಕವಾಗಿ ಅಥವಾ ಉದ್ದೇಶಪೂರ್ವಕವಾಗಿ ಅಲ್ಲದೆಯೂ ಅವರಿಗೆ ಹಾನಿಯನ್ನು ಉಂಟುಮಾಡಬಹುದು. ಇದು ನಿಮ್ಮ ಮತ್ತು ನಿಮ್ಮ ಅಣ್ಣನ ನಡುವೆ ದೀರ್ಘಕಾಲದ ದ್ವೇಷಕ್ಕೆ ಕಾರಣವಾಗಬಹುದು. ಮಂಗಳವಾರ ಕಪ್ಪು ಬಟ್ಟೆಯನ್ನು ಧರಿಸಬಾರದು. ಹನುಮಂತ ಮತ್ತು ಮಂಗಳನ ಕಣ್ಣಿಗೆ ಕಪ್ಪು ಬಣ್ಣವಿಲ್ಲ. ವ್ಯಕ್ತಿಯು ಮಂಗಳವಾರ ಕೆಂಪು ಬಟ್ಟೆಯನ್ನು ಧರಿಸಬೇಕು. ಮಂಗಳವಾರದಂದು ನೀವು ಕೆಂಪು ಬಟ್ಟೆಯನ್ನು ಧರಿಸಿದರೆ ಮಂಗಳ ದೋಷದ ಹಾನಿಕಾರಕ ಪರಿಣಾಮಗಳಿಂದ ನೀವು ಪರಿಹಾರವನ್ನು ಪಡೆಯುತ್ತೀರಿ. ಆದಾಗ್ಯೂ ನೀವು ಮಂಗಳವಾರದಂದು ಕಪ್ಪು ಬಟ್ಟೆಗಳನ್ನು ಧರಿಸಿದರೆ ಅದು ನಿಮ್ಮ ಬೆಳವಣಿಗೆ ಮತ್ತು ಸಮೃದ್ಧಿಗೆ ಅಡಚಣೆಯನ್ನು ಉಂಟುಮಾಡಬಹುದು. ನೀವು ಮಾನಸಿಕ ಒತ್ತಡವನ್ನು ಸಹ ಅನುಭವಿಸಬಹುದು. ಮಂಗಳವಾರದ ದಿನ ಭೂಮಿಯನ್ನು ಅಗೆಯಬಾರದು. ಹಿಂದೂ ಧರ್ಮದಲ್ಲಿ ಹನುಮಂತನನ್ನು ಭೂಮಿಪುತ್ರ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. ಆದ್ದರಿಂದ ಅವನು ಮಂಗಳಕರ ದಿನದಂದು ನೀವು ಭೂಮಿಯನ್ನು ಅಗೆದರೆ ಅದು ಖಂಡಿತವಾಗಿಯೂ ದೇವರಿಗೆ ಕೋಪಗೊಳ್ಳುವಂತೆ ಮಾಡುತ್ತೀರಿ. ಅದಕ್ಕಾಗಿಯೇ ನೀವು ಮಂಗಳವಾರ ನಿಮ್ಮ ಮನೆಯ ಅಡಿಪಾಯವನ್ನು ಹಾಕಬಾರದು. ಜ್ಯೋತಿಷಿಗಳ ಪ್ರಕಾರ ಸೋಮವಾರ ಮತ್ತು ಗುರುವಾರ ಭೂಮಿ ಪೂಜೆಯನ್ನು ಮಾಡಲು ಅತ್ಯಂತ ಮಂಗಳಕರ ದಿನಗಳು ಎಂದು ಪರಿಗಣಿಸಲಾಗಿದೆ. ಸೌಂದರ್ಯವರ್ಧಕ. ಒಬ್ಬ ವ್ಯಕ್ತಿಯು ಮಂಗಳವಾರದಂದು ಯಾವುದೇ ರೀತಿಯ ಸೌಂದರ್ಯವರ್ಧಕಗಳನ್ನು ಖರೀದಿಸಬಾರದು, ಏಕೆಂದರೆ ಅದು ವಿವಾಹಿತ ದಂಪತಿಗಳ ನಡುವೆ ಅಥವಾ ಸಂಬಂಧದಲ್ಲಿ ಬಿರುಕು ಉಂಟು ಮಾಡುತ್ತದೆ. ಜ್ಯೋತಿಷ್ಯದ ಪ್ರಕಾರ ಮೇಕಪ್ ಖರೀದಿಸಲು ಉತ್ತಮ ದಿನಗಳು ಸೋಮವಾರ ಮತ್ತು ಶುಕ್ರವಾರ.
ನಿಮ್ಮ ಗೆಳತಿಗೆ, ಸಂಗಾತಿಗೆ ಏನನ್ನಾದರೂ ಉಡುಗೊರೆಯಾಗಿ ನೀಡಲು ನೀವು ಯೋಚಿಸುತ್ತಿದ್ದರೆ ಅದು ಮಂಗಳವಾರದಂದು ಮೇಕಪ್ ಕೊಡಬಾರದು ಎನ್ನುವುದು ನೆನಪಿರಲಿ. ನೀವು ಬಯಸಿದರೆ ಅವರ ಜನ್ಮದಿನದ ನಂತರ ಅಥವಾ ಮೊದಲು ನೀವು ಅವರಿಗೆ ಅದೇ ಉಡುಗೊರೆಯನ್ನು ನೀಡಬಹುದು. ಕಪ್ಪು ಬಣ್ಣದ ಬಟ್ಟೆ. ಮಂಗಳವಾರದಂದು ಕಪ್ಪು ಬಟ್ಟೆಗಳನ್ನು ಧರಿಸುವುದನ್ನು ಬಿಟ್ಟು ಬಿಡುವುದರ ಹೊರತಾಗಿ ನೀವು ಮಂಗಳವಾರ ಕಪ್ಪು ಬಟ್ಟೆಗಳನ್ನು ಖರೀದಿಸಬಾರದು. ಮಂಗಳವಾರದಂದು ಕಪ್ಪು ಬಟ್ಟೆಗಳನ್ನು ಖರೀದಿಸುವುದು ದುರದೃಷ್ಟವನ್ನು ತರುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇದು ಶನಿಯನ್ನು ಆಕರ್ಷಿಸಬಹುದು ಮತ್ತು ನಿಮಗೆ ತಿಳಿದಿರುವಂತೆ ಮಂಗಳ ಮತ್ತು ಶನಿ ಉತ್ತಮ ಸಂಗಾತಿಗಳಲ್ಲ. ಮಂಗಳವಾರ ಮಂಗಳಕರವಾದ ಕಾರಣ ಕೆಂಪು ಬಣ್ಣದ ಬಟ್ಟೆಗಳನ್ನು ಕೊಂಡುಕೊಳ್ಳಿ. ಕಬ್ಬಿಣದ ಉತ್ಪನ್ನಗಳು. ಕಬ್ಬಿಣ ಅಥವಾ ಕಬ್ಬಿಣದಿಂದ ತಯಾರಿಸಿದ ನೇಲ್ ಕಟರ್, ಕತ್ತರಿ ಇತ್ಯಾದಿಗಳನ್ನು ಮಂಗಳವಾರದಂದು ಖರೀದಿಸಲೇಬಾರದು. ಮೇಲೆ ಹೇಳಿದಂತೆ ಮಂಗಳವಾರದಂದು ಕಬ್ಬಿಣದ ವಸ್ತುಗಳನ್ನು ಖರೀದಿಸುವುದು ಸ್ಥಳೀಯರಿಗೆ ದೈಹಿಕ ಹಾನಿಯನ್ನುಂಟು ಮಾಡುತ್ತದೆ. ಹವನ ಸಾಮಗ್ರಿಗಳು. ವಿವಿಧ ಸಂದರ್ಭಗಳಲ್ಲಿ ಜ್ಯೋತಿಷಿಗಳ ಪ್ರಕಾರ ಮಂಗಳವಾರ ಹವನವನ್ನು ಮಾಡಬಾರದು. ಅಲ್ಲದೆ ನೀವು ಮಂಗಳವಾರ ಹವನ ಸಾಮಗ್ರಿಯನ್ನು ಖರೀದಿಸಬಾರದು. ಅಲ್ಲದೆ ನೀವು ಹವನವನ್ನು ಮಾಡಬೇಕಾದಲ್ಲಿ ಅದು ಮಧ್ಯಾಹ್ನದ ವೇಳೆಗೆ ಮುಗಿಸಬೇಕು ಎನ್ನುವುದು ನೆನಪಿರಲಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.